ಸ್ವತಂತ್ರ ಪೂರ್ವದಲ್ಲಿ ಆ, ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿತ್ತು, ಈಗ ಕರ್ನಾಟಕಕ್ಕೆ ಸೇರಿದೆ ಅನ್ನೋಂಥ ಮತ್ತೆ ಹೇಳಿಕೆ ಕೊಡೋ ಮೂಲಕ ವಿವಾದಾತ್ಮಕ ಹೇಳಿಕೆ.
ನೋಡಿ, ಕರ್ನಾಟಕ ವಿವಿಧ ರಾಜ್ಯದಲ್ಲಿ ಹಂಚೋಗಿತ್ತು. ಅದಕ್ಕಾಗಿ ಕರ್ನಾಟಕ ಏಕೀಕರಣ ಆಗಿದ್ದು, ಈ ಏಕೀಕರಣ ಆಗಿ ಹಲವಾರು ದಶಕಗಳು ಈಗಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಹಿಂದಕ್ಕೆ ಹೋಗುವಂಥದ್ದು ಏನು ಅವಶ್ಯಕತೆ ಇಲ್ಲ. ಯಾವುದೆಲ್ಲ ಭಾಗಗಳು ಕರ್ನಾಟಕಕ್ಕೆ ಏಕೀಕರಣ ಆಗಬೇಕಾಗಿತ್ತು, ಅದು ವೈಜ್ಞಾನಿಕವಾಗಿ ವರದಿ ಆಧಾರಿತವಾಗಿ ನಿಶ್ಚಯ ಆಗಿರುವಂಥದ್ದಿದೆ. ಯಾವ ಒಂದು ರಾಜಕೀಯ ಪ್ರೇರಿತವಾಗಿ ಹೇಳಿಕೆ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ಇಂಥ ಹೇಳಿಕೆಗಳನ್ನು ಈ ಸಂದರ್ಭದಲ್ಲಿ ಅವಶ್ಯಕತೆ ಇಲ್ಲ. ಈಗ ಇದು ಕರ್ನಾಟಕದ ಭಾಗವಾಗಿದೆ. ಕರ್ನಾಟಕದ ಭಾಗವಾಗಿರೋದನ್ನು ಹೇಗೆ ಇನ್ನೂ ಉತ್ತಮವಾಗಿ ಉಳಿಸಿ ಬೆಳೆಸ್ಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡಬೇಕು, ಗೊಂದಲಗಳನ್ನು ನಿರ್ಮಾಣ ಮಾಡುವಂಥ ಪ್ರಯತ್ನಗಳನ್ನು ರಾಜಕೀಯ ಪ್ರೇರಿತವಾಗಿ ಇಂಥ ಯಾರೇ ಸಚಿವರು ಕೊಡುವಂಥದ್ದನ್ನ ಸಂಪೂರ್ಣವಾಗಿ ಖಂಡಿಸ್ತೀವಿ.
ಸರ್, ಎಲ್ಲ ಒಂದ್ ಕಡೆ ಎಂ ಇ ಎಸ್ನವ್ರು ಮಾತ್ರ ಈ ರೀತಿ ಮಾಡಿ ವರ್ಷಕ್ಕೊಂದ್ಸಲಿ ಗ- ಗಲಭೆ ಈ ರೀತಿ ಆಗ್ತಾ ಇತ್ತು. ಸೊ ಎಲ್ಲ ಒಂದ್ ಕಡೆ ಸಚಿವರ ಹೇಳಿಕೆಯಿಂದ ಮತ್ತೆ ಇದು ಪ್ರವೋಕ್ ಆಗ್ತಾ ಇಲ್ವಾ?
ಇದೆಲ್ಲವೂ ರಾಜಕೀಯ ಪ್ರೇರಿತವಾಗಿ ಮಾಡ್ತಿರೋಂಥ ಹುನ್ನಾರಗಳು. ಹಾಗಾಗಿ ಅವರ ಹೇಳಿಕೆಯನ್ನು ಸಂಪೂರ್ಣವಾಗಿ ಖಂಡಿಸ್ತೀನಿ. ಅವರ ಒಂದು ಆಡಳಿತದ ಮೂಲಕ ಜನನ ವಿಶ್ವಾಸಕ್ಕೆ ತಗೊಳ್ಳುವಂಥ ಪ್ರಯತ್ನಗಳನ್ನು ಮಾಡಬೇಕು. ಇಂಥ ಯಾವುದೇ ವ್ಯತ್ಯಾಸಗಳಿಗೆ ಅವಕಾಶವನ್ನು ಕೊಡಬಾರ್ದು. ನಾವೆಲ್ಲರೂ ಕನ್ನಡಿಗರು, ಕರ್ನಾಟಕದಲ್ಲಿರುವಂಥ ಪ್ರತಿಯೊಬ್ಬ ವಿವಿಧ ಭಾಷಿಕರು ಎಲ್ಲರೂ ಇವತ್ತು ನಾವು ಕನ್ನಡಿಗರಾಗಿ ಬಾಳ್ತಿರೋವಂಥದ್ದು. ವಿವಿಧ ಸಂಸ್ಕೃತಿಗಳ ಮಧ್ಯದಲ್ಲಿ ನಾವು ಏಕತೆಯನ್ನು ತರುವಂಥ ಪ್ರಯತ್ನಗಳನ್ನು ಮಾಡಬೇಕು. ಎಲ್ಲ ಒಂದು ಕಡೆ ನಾಯಕತ್ವವನ್ನು ತಗೊಳ್ಬೇಕು. ಎಲ್ಲ ಒಂದು ಕಡೆ ವೋಟ್ ಬ್ಯಾಂಕ್ ಪೊಲಿಟಿಕ್ಸ್, ತುಷ್ಟೀಕರಣದ ರಾಜಕಾರಣವನ್ನು ಮಾಡುವಂಥ ಈ ಕಾಂಗ್ರೆಸ್ ನಾಯಕರು ಅಥವಾ ಸಚಿವರ ಇಂಥ ಹೇಳಿಕೆಗಳನ್ನು ಸಂಪೂರ್ಣವಾಗಿ ಖಂಡಿಸ್ತೀವಿ. ಜನನು ಇವರಿಗೆ ಪಾಠ ಕಲಿಸುವಂಥ ಕೆಲಸಗಳನ್ನು ಯಾವುದೇ ಕಾರಣದಲ್ಲೂ ಇಂಥ ನಾಯಕರುಗಳನ್ನು, ಇಂಥ ಸಚಿವರುಗಳನ್ನು ಮರಾಠಗರು ಮರಾಠಗರು ಮರಾಠವ್ರದ್ದು ಮರಾಠದ ಜನನೂ ಆಗಲಿ ಕನ್ನಡಿಗರಾಗಲಿ ಯಾರನ್ನೂ ಇವ್ರನ್ನ ನಂಬಲ್ಲ. ಗಡಿ ಭಾಗದಲ್ಲಿ ಇಂಥ ಯಾವುದೇ ಚೇಷ್ಟೆಗಳನ್ನು ಯಾವುದಕ್ಕೂ ಮಣೆ ಹಾಕಲ್ಲ ಜನ.